ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ನೀಲಾಂಜನೆ ಮತ್ತು ಇತರ ಕಥೆಗಳು. ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ನೀಲಾಂಜನೆ. ಧ್ವನಿ ಪ್ರಸ್ತುತಿ ಶ್ರೀಮತಿ ಎಲ್ ಗಿರಿಜಾರಾಜ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ನೀಲಾಂಜನೆಯು ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ಮೊದಲ ಕಥಾ ಸಂಕಲನವಾದ ಅಮೃತ ಚೇತನದಲ್ಲಿ ಒಂದು ಕಥೆ ಸ್ವಪ್ನ ಸಾಮಾಜಿಕ ಸಣ್ಣ ಕಥೆಯ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಳು. ನೀಲಾಂಜನೆಯು ತನ್ನ ಅವಸಾನದ ಮೂಲಕ ಆದಿದೇವನ ಕೈವಲ್ಯ ಜ್ಞಾನದ ಬಾಗಿಲನ್ನು ತೆರೆದ ಪರಮದೇವತೆಯಾದಳು. ಆ ದಿವ್ಯಾತ್ಮನ ಪರಿನಿಷ್ಕ್ರಮಣಕ್ಕೆ ಅವಳ ಅನುಪಮ ನೃತ್ಯ ಭವ್ಯ ತಿರುವು ಒದಗಿಸಿತು. ಮೊದಲು ತನ್ನ ಹೆಸರಿನಿಂದ ಆಕರ್ಷಿಸಿದ ಅವಳು ಲೇಖಕಿಯ ಮನದಾಂತರಾಳದಲ್ಲಿ ಸುಭದ್ರವಾಗಿ ಸೇರಿ ಆಗಾಗ ನೆನಪಿನ ಅಂಗಳದಲ್ಲಿ ಸುಳಿಯುತ್ತಿದ್ದಳು. ಅಮೃತಚೇತನ ಬರೆದು ಮೂವತ್ತೈದು ವರ್ಷಗಳ ನಂತರ ನೀಲಾಂಜನೆಯು ಮತ್ತೆ ನೀಲಾಂಜನೆ ಮತ್ತು ಇತರ ಕಥೆಗಳು ಕಥಾಸಂಕಲನವಾಗಿ ಮೂಡಿಬಂದಳು. ನೀಲಾಂಜನ ಮತ್ತು ಇತರ ಕಥೆಗಳು ಕಥಾಸಂಕಲನದಲ್ಲಿ ಹದಿನೈದು ಕಥೆಗಳಿದ್ದು ಅದರಲ್ಲಿ ನೀಲಾಂಜನೆಯು ಮೊದಲ ಕಥೆಯಾಗಿ ಕಾಣಿಸಿಕೊಳ್ಳುತ್ತಾಳೆ. ನಂತರದ ಕಥೆಗಳೆಂದರೆ ಹೂವು ಚೆಲ್ಲಿದ ಹಾದಿ, ತೀರ್ಮಾನ, ನಿರಸನ, ಕನ್ಯಾಕುಮಾರಿ, ಚಿತಾಭಸ್ಮ, ಸಾಕ್ಷಿ, ಅನ್ನಪೂರ್ಣೆ ಸದಾಪೂರ್ಣೆ, ಬಣ್ಣ, ಅಪ್ಪ ಎಲ್ಲಿಗೆ ಹೋದರು, ಮಣ್ಣಿದು ಬಂಗಾರ, ಈ ಸಾವು ನ್ಯಾಯವೇ, ಸುನಯನ, ಗಂಗಾ, ಅರಿವಿನ ಬೆಳಕು. ಬಹುತೇಕ ಕಥೆಗಳನ್ನು ಇತ್ತೀಚೆಗೆ ಲೇಖಕಿಯರು ರಚಿಸಿದ್ದು, ಅವುಗಳಲ್ಲಿ ಕನ್ಯಾಕುಮಾರಿ ಎಂಬ ಸಣ್ಣ ಕಥೆ ಮತ್ತು ಹೂವು ಚೆಲ್ಲಿದ ಹಾದಿ ಎರಡು ಎರಡು ಕಥೆಗಳು ವಾರಪತ್ರಿಕೆ ಮಂಗಳದಲ್ಲಿ ಪ್ರಕಟವಾಗಿತ್ತು. ಸಾಕ್ಷಿ ಕಥೆಯನ್ನು ತರಂಗ ಪತ್ರಿಕೆ ಪ್ರಕಟಣೆಗೆ ಆಯ್ಕೆ ಮಾಡಿಕೊಂಡಿತ್ತು. ಗಿರಿಜಾರಾಜ್ ಅವರ ಬದುಕಿನಲ್ಲಿ ನೋಡಿದ, ಕೇಳಿದ, ಅನುಭವಿಸಿದ ಹತ್ತು ಹಲವು ವಿಷಯಗಳ ಜೊತೆಗೆ ಕಲ್ಪನೆಯನ್ನು ಹರಿಬಿಟ್ಟು ರಚಿತವಾಗಿರುವ ಕಥೆಗಳಿವು. ಇವುಗಳಲ್ಲಿ ಅಲ್ಲಲ್ಲಿ ಮಾನವೀಯತೆಯ ಕಳಕಳಿಯ ಸೆಲೆ ಇದೆ, ನವಿರಾದ ಹಾಸ್ಯವಿದೆ, ಪ್ರೀತಿಯ ಮಿಂಚು ಇದೆ, ಆದರ್ಶಗಳ ಹಂಬಲವಿದೆ, ಯಥೇಚ್ಛವಾದ ಕಲ್ಪನಾ ಸಂಭ್ರಮವಿದೆ. ಸಮೃದ್ಧವಾದ ಜೀವನ ಪ್ರೀತಿಯನ್ನು, ಹಲವು ಹತ್ತು ಆರೋಗ್ಯಪೂರ್ಣ ಹವ್ಯಾಸಗಳನ್ನೂ ಹೊಂದಿರುವ ಪ್ರತಿಭಾವಂತ ಲೇಖಕಿ ಶ್ರೀಮತಿ ಗಿರಿಜಾರಾಜ ಅವರು. ಎಲ್ಲವನ್ನೂ ಕಥೆಯಾಗಿಸುವ ಹಂಬಲ ಹಾಗೂ ಉತ್ಸಾಹವುಳ್ಳವರು. ಒಂದಲ್ಲ ಒಂದು ಪ್ರಕಾರದಲ್ಲಿ ನಿರಂತರ ಸಾಹಿತ್ಯ ಕೃಷಿಯನ್ನು ತಮ್ಮ ಪ್ರೀತಿಯ ಪ್ರವೃತ್ತಿಯನ್ನಾಗಿಸಿಕೊಂಡಿರುವವರು. ಹನ್ನೊಂದು ಕೃತಿಗಳ ರಚನೆ ಅನುಭವ, ಹಲವಾರು ಸಾಹಿತ್ಯಿಕ ಸ್ಪರ್ಧೆಗಳ ಬಹುಮಾನದ ಗರಿ, ಪತ್ರಿಕೆಗಳಲ್ಲಿ ಮತ್ತು ನಿಯತಕಾಲಿಕೆಗಳಲ್ಲಿ ಕತೆ, ಕವನ, ಲೇಖನಗಳ ಪ್ರಕಟಣೆಯ ಸಾಧನೆಯನ್ನು ಮತ್ತು ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವ ಹಿರಿಮೆಯನ್ನು ಹೊಂದಿರುವ ಶ್ರೀಮತಿ ಗಿರಿಜಾರಾಜ್ ಅವರಿಂದ ಮೌಲ್ಯಯುತವಾದ ಕೃತಿಗಳನ್ನು ನಿರೀಕ್ಷಿಸಬಹುದು. ಮೊಟ್ಟ ಮೊದಲ ಕಥೆ ಆದಿಕವಿ ಪಂಪನ ಪುರಾಣ ಆದಿಪುರಾಣದಲ್ಲಿ ಬರುವ ನೀಲಾಂಜನೆಯ ಪ್ರಸಂಗ ಪ್ರಸಿದ್ಧವಾದದ್ದು.
ಆದಿತೀರ್ಥಂಕರನಾದ ಪುರುದೇವನಿಗೆ ವೈರಾಗ್ಯೋದಯವಾಗಲು ಕಾರಣನಾದ ಅಪ್ಸರಸಿ ನೀಲಾಂಜನೆಯ ನೃತ್ಯ ರಂಗದ ಅನನ್ಯ ಚಿತ್ರಣ ಈ ಕಥೆಯಲ್ಲಿದೆ. ನೀಲಾಂಜನೆಯ ಕಣ್ಣು ಕೋರೈಸುವ ಸೌಂದರ್ಯವನ್ನು ಇನ್ನಷ್ಟು ವರ್ಧಿಸುವಂತೆ ಅಲಂಕರಿಸುವ ನೀಲಾಂಜನೆಯ ಸಖಿ ಮತ್ತು ಅವಳ ನಡುವೆ ನಡೆಯುವ ಸಂಭಾಷಣೆಯಿಂದ ಕತೆ ಪ್ರಾರಂಭವಾಗುತ್ತದೆ. ನಿರೂಪಣೆ ಚುರುಕಾಗಿ ಮನಮುಟ್ಟುತ್ತದೆ. ಹೂವು ಚೆಲ್ಲಿದ ಹಾದಿ, ದುರ್ಭರವಾದ ಬಡತನದ ನಡುವೆಯೂ ಯಾವ ತರಬೇತಿಯೂ ಇಲ್ಲದೆ ಅರಳುತ್ತಾ ಹೋಗುವ ತನ್ನ ಕಲಾಕೃತಿಗಳ ನಿಜ ಮೌಲ್ಯವನ್ನೇ ಅರಿಯದ ಮುಗ್ಧ ಕಲಾವಿದನೊಬ್ಬನ ಕತೆ ಕುತೂಹಲಕರವಾದ ತಿರುವುಗಳನ್ನು ಪಡೆದು ಸಾಗುತ್ತದೆ ಸಾಗುತ್ತದೆ.
ಹಳೆಗನ್ನಡ ಕಾವ್ಯ ಸಾಮ್ರಾಜ್ಯದಲ್ಲಿ ಆದಿಕವಿ ಪಂಪ ಚಿತ್ರಿಸಿದ ನೀಲಾಂಜನೆಗೆ ವಿಶೇಷ ಸ್ಥಾನವಿದೆ. ದಿವ್ಯಾತ್ಮನಾದ ಪುರುದೇವನ ಪರಿನಿಷ್ಕ್ರಮಣಕ್ಕೆ ಅವಳ ಅನುಪಮ ನೃತ್ಯ ಭವ್ಯ ತಿರುವು ಒದಗಿಸಿತು. ನೀಲಾಂಜನೆಯ ಕಥೆಯನ್ನು ಪುನರಚಿಸಲು ಪ್ರಯತ್ನಿಸಿದ್ದೇನೆ. ಆತ್ಮೀಯ ಕೇಳುಗರೆ, ನನ್ನ ದನಿಯಲ್ಲಿ ಕಥೆಯನ್ನು ಕೇಳಿ ಪ್ರತಿಕ್ರಿಯಿಸಿ. ನೀಲಾಂಜನೆ ದೇವ ಪಾರಿಜಾತದ ಹೂಗಳನ್ನು ಸುಂದರ ವಿನ್ಯಾಸದಲ್ಲಿ ಪೋಣಿಸಿ ಕಲಾತ್ಮಕವಾಗಿ ರಚಿಸಿದ್ದ ನೀಲಾಂಜನೆಯ ಹೆರಳಿನ ಕೇಶವಿಲಾಸಕ್ಕೆ ಈಗಾಗಲೇ ಅಲ್ಲಲ್ಲಿ ಅತ್ತಿದ್ದ ವೈವಿಧ್ಯಮಯ ಕನಕಾಭರಣಗಳಿಗೆ ತಾಗಿ ಅವು ಅತ್ತಿತ್ತ ಸರಿದಾಡದಂತೆ ಅವಳ ಆಪ್ತ ಸಖಿ ಎಚ್ಚರಿಕೆಯಿಂದ ಮುಡಿಸಿದಳು. ನೀಲಾಂಜನೆಯ ಮುಖಮಂಡಲವನ್ನು ತನ್ನೆಡೆಗೆ ತಿರುಗಿಸಿಕೊಂಡು, ಅಬ್ಬಾ, ಎಂಥ ಅನುಪಮ ಸೌಂದರ್ಯವೇ ದೇವಿ! ಬ್ರಹ್ಮದೇವ ಎಷ್ಟು ಕೌಶಲ್ಯ ಶ್ರದ್ಧೆಗಳಿಂದ ನಿನ್ನನ್ನು ನಿರ್ಮಿಸಿದ್ದಾನೆ ಮುದ್ದು ದೇವಿ. ಓಹ್, ನನ್ನ ದೃಷ್ಟಿಯೇ ನಿನಗೆ ತಾಗುವುದೇನೋ? ತಡೆ ತಡೆ, ಏಳಬೇಡ ದೇವಿ, ಇನ್ನೊಂದು ಕೊನೆಯ ಕೆಲಸ ಉಳಿದಿದೆ ನೋಡು ಎಂದು ಅರುಣರಾಗದಿಂದ ಪ್ರದೀಪ್ತವಾಗಿದ್ದ ಅವಳ ಮೋಹಕ ಬಲಗೆನ್ನೆಯ ಮೇಲೆ ಸಣ್ಣ ದೃಷ್ಟಿಬೊಟ್ಟನ್ನು ಇರಿಸಿದಳು. ನೀಲಾಂಜನಾದೇವಿ, ಎಂಥ ಸೌಭಾಗ್ಯ ನಿನ್ನದು!
ದೇವೇಂದ್ರ ಪ್ರಭುಗಳು ಎಲ್ಲ ಅಪ್ಸರೆಯರನ್ನೂ ಬಿಟ್ಟು ಮಹಾಮಹಿಮ ಪುರುದೇವನ ಮುಂದೆ ನಟಿಸುವ ನೃತ್ಯ ಪ್ರಸಂಗಕ್ಕೆ ನಿನ್ನನ್ನೇ ಆಯ್ಕೆ ಮಾಡಿದ್ದಾರೆ ಎಂದಳು. ಅದಕ್ಕೆ ನೀಲಾಂಜನೆ, ನಿಜ ಸಖಿ, ಅದು ನನ್ನ ಜನ್ಮ ಜನ್ಮಗಳ ಪುಣ್ಯ ವಿಶೇಷವಲ್ಲವೇ? ಆ ಆದಿದೇವನ ಆಸ್ಥಾನದಲ್ಲಿ ಆ ಮಹಾಸಭೆಯ ನಡುವೆ ಅಭಿನಯಿಸುವ ನೃತ್ಯದ ಒಂದೊಂದು ಭಾವಭಂಗಿಯು ಪರಿಪೂರ್ಣವಾಗಿರಬೇಕೆಂದು ಬಹಳ ಶ್ರದ್ಧೆಯಿಂದ ಅಭ್ಯಾಸ ಮಾಡಿದ್ದೇನೆ ಗೊತ್ತೇ ಎಂದಳು. ನಾಟ್ಯಶಾಸ್ತ್ರದ ಮೂವತ್ತೆರಡು ಪ್ರಸಿದ್ಧ ಅಂಗಹಾರಗಳನ್ನು, ನೂರೆಂಟು ಕರಣಗಳನ್ನು ಸಿದ್ಧಿಸಿಕೊಳ್ಳಲು ಶ್ರಮಿಸಿದ್ದೇನೆ. ಆ ಶುದ್ಧಾಂತರಂಗನಾದ ಪುರುದೇವರಿಗೆ ಪರಮ ಸಂತೋಷವಾದರೆ ನನ್ನ ಜನ್ಮ ಸಾರ್ಥಕ ಸಖಿ ಎಂದಾಗ ಅವಳ ಕಣ್ಣುಗಳು ತುಂಬಿ ಬಂದವು. ಓಹ್, ಅದರಲ್ಲಿ ಕಿಂಚತ್ತು ಸಂಶಯ ಬೇಡ. ನಾಟ್ಯಾಗಮದ ರಸಭಾವದ ಅಭಿನಯವನ್ನು ನಿನಗೆ ಹೇಳಿಕೊಡಬೇಕೆ ದೇವಿ? ಅದನ್ನು ಮನಃಪೂರ್ವಕವಾಗಿ ಮೆಚ್ಚಿ ಇಂದ್ರದೇವರು ಪ್ರತಿದಿನ ನಿನಗೆ ಮೆಚ್ಚುಗೆ ನೀಡುತ್ತಿರುವರಲ್ಲ. ನಿನ್ನ ನಾಟ್ಯದ ಪ್ರಭಾವ ನನ್ನನ್ನೂ ಆವರಿಸಿ ನಾನು ಕಲಿಯುವಂತೆ ಪ್ರೇರಣೆ ನೀಡಿದೆ ದೇವಿ. ತ್ರಿಕಾಲ ಸ್ವರಗಳನ್ನು ಬಳಸಿ ವಿಳಂಬಿತ, ಮಧ್ಯ, ದ್ರುತಲಯಗಳಲ್ಲಿ ನಿನ್ನ ಚಲನೆ ಅತ್ಯದ್ಭುತ. ಅದಂತೂ ನನಗೆ ಬಹಳ ಹಿಡಿಸುತ್ತದೆ ನೋಡಿ ಎಂದಳು. ಓಹೋ, ಹಾಗೇನು? ಮುಂದಿನ ಸಲ ನಿನ್ನನ್ನು ನಟಿಸಲು ಇಂದ್ರದೇವರ ಮುಂದೆ ಕರೆದೊಯ್ಯುತ್ತೇನೆ, ಆಗದೆ? ಈಗ ನನ್ನ ಬಣ್ಣನೆ ಸಾಕು, ಬೇಗ ಮುಗಿಸು, ನಮ್ಮಿಂದ ತಡವಾಗುವುದು ಬೇಡ ಸಖಿ. ದೇವೇಂದ್ರ ಪ್ರಭುಗಳು ಕುಟುಂಬ ಪರಿವಾರ ಸಮೇತ ಸಕಲ ವೈಭವಗಳಿಂದಲೂ ಸಂಭ್ರಮದಿಂದ ಆದಿದೇವರ ರಾಜ್ಯಕ್ಕೆ ಹೊರಟು ನಿಂತಿದ್ದಾರೆ ಎಂದಳು ನೀಲಾಂಜನೆ. ತಡೆದೇವಿ, ಇನ್ನೂ ಸಮಯವಿದೆ, ಎಲ್ಲರದು ಸಿದ್ಧತೆ ಮುಗಿಯಬೇಕಲ್ಲ. ಅಲ್ಲಿ ನಿನ್ನ ಇರುವಿಕೆ ಎಲ್ಲರಿಗಿಂತ ಮಹತ್ವದ್ದು. ನಿನ್ನ ಅಲಂಕಾರ ಪರಿಪೂರ್ಣವಾಗಿರಬೇಕಲ್ಲವೇ?
ಇಲ್ಲಿ ಅಂದವಾದ ಈ ಮಯೂರದ ಜಡಬಿಲ್ಲೆಯನ್ನು ಹೂದಂಡೆಯ ಮಧ್ಯೆ ಸಿಕ್ಕಿಸಲು ಮರೆತು ಹೋಗಿದ್ದಾರೆ ನಿನ್ನ ಸಖಿಯರು ಎಂದಾಗ ನೀಲಾಂಜನೆ ನಗುತ್ತಾ, ಬಹುಶಃ ಅವರಿಗೆ ನನಗೆ ತೊಡಿಸಿರುವ ಆಭರಣಗಳೇ ಹೆಚ್ಚಾಯಿತು ಎಂದೆನಿಸಿರಬೇಕು ಎಂದಳು. ಅವರ ಪರವಾಗಿ ಹೀಗೆ ಮಾತನಾಡಿ ಮಾತನಾಡಿಯೇ ಅವರನ್ನು ತಲೆಯ ಮೇಲೆ ಕೂಡಿಸಿಕೊಂಡಿರುವೆ ದೇವಿ ಎಂದು ನಸುಮುನಿಸಿನಿಂದ ಅಂದು ಜಡಬಿಲ್ಲೆಯನ್ನು ಹೂದಂಡೆಯ ಮಧ್ಯದಲ್ಲಿ ಸರಿಯಾಗಿ ಸಿಕ್ಕಿಸುತ್ತಾ, ಹೋ ಆಯಿತು, ಈಗ ನೋಡಿಕೋ ನಿನ್ನ ಅಂದಕ್ಕಿಂತ ಅಂದವಾದ ಜಡೆಯನ್ನು ಎಂದಾಗ ನೀಲಾಂಜನೆ ತನ್ನ ನೀಳವಾದ ಅಲಂಕೃತ ಜಡೆಯನ್ನು ಮುಂದಕ್ಕೆ ಹಾಕಿಕೊಂಡು ಸಂಭ್ರಮಿಸುತ್ತಾ ಉದ್ದಕ್ಕೂ ಕ್ರಮಬದ್ಧವಾಗಿ ಜೋಡಿಸಿದ್ದ ನಕ್ಷತ್ರಾಕಾರದ ಬಿಲ್ಲೆಗಳನ್ನು ನೋಡುತ್ತಾ, ಎಷ್ಟು ಚೆನ್ನಾಗಿ ಜೋಡಿಸಿದ್ದೀರೆ, ಈ ಮುತ್ತಿನ ತೋಳಬಂಧಿಗಳು ನನ್ನ ತೋಳುಗಳ ನೈಜ ಚೆಂದವನ್ನು ಇನ್ನಷ್ಟು ಹೆಚ್ಚು ಮಾಡಿವೆ ಗೊತ್ತೇ? ಅಲಂಕರಿಸುವುದರಲ್ಲಿ ನಿನ್ನ ಬಿಟ್ಟರಿಲ್ಲ ನನ್ನ ಪ್ರೀತಿಯ ಆಪ್ತಸಖಿ ಎಂದು ಅಪ್ಪಿ ಮುತ್ತಿಟ್ಟಳು. ಧನ್ಯಳಾದೆ ದೇವಿ, ನಿನ್ನ ಹೊಗಳಿಕೆ ನನ್ನ ನೆತ್ತಿಗೇರೀತು. ನಡೆ ನಡೆ, ನಿನ್ನ ಮನಮೋಹನ ನೃತ್ಯವನ್ನು ಎಷ್ಟು ಹೊತ್ತಿಗೆ ನೋಡೇನೋ ಎಂಬ ಕಾತುರ ನನ್ನಲ್ಲೇ ಹೆಚ್ಚಾಗುತ್ತಿದೆ. ಇಂದ್ರದೇವ ತನ್ನ ಅವಧಿ ಜ್ಞಾನದ ಬಲದಿಂದ ಪುರುದೇವನಿಗೆ ಪರಿನಿಷ್ಕ್ರಮಣದ ಕಲ್ಯಾಣ ಸನ್ನಿಹಿತವಾಗಿರುವುದನ್ನು ತಿಳಿದು ಈ ಸಂದರ್ಭದಲ್ಲಿ ಆ ದಿವ್ಯಾತ್ಮನನ್ನು ಮನರಂಜಿಸುವ ಅದ್ಭುತ ನೃತ್ಯ ಸನ್ನಿವೇಶವೊಂದನ್ನು ರಚಿಸಲು ಮನಸ್ಸು ಮಾಡಿ ನಾಟ್ಯಕ್ಕೆ ಜೀವ ತುಂಬುವ ಪರಿಣತಿ ಹೊಂದಿದ ನೀಲಾಂಜನೆಯೇ ಸರಿ ಇದಕ್ಕೆ ಎಂದು ಆ ಅಪ್ಸರೆಗೆ ನಿರೂಪ ಕಳುಹಿಸಿ ತನ್ನ ಎಲ್ಲ ಪರಿವಾರದ ಸಮೇತ ಸಕಲ ವೈಭವಗಳಿಂದ ಆದಿದೇವನ ರಾಜ್ಯದೆಡೆಗೆ ಹೊರಟನು. ಇಂದ್ರದೇವನಿಗೆ ಪುರುದೇವನ ಮೇಲೆ ಜನ್ಮದಾರಭ್ಯದಿಂದಲೂ ವಿಶೇಷವಾದ ಆಸ್ತಿ. ಜಿನಶಿಶು ಮರುದೇವಿಯ ಗರ್ಭದಲ್ಲಿ ಇದ್ದಾಗಲೇ ಬಹಳ ಶ್ರದ್ಧೆಯಿಂದ ತನ್ನ ಪರಿವಾರದೊಡನೆ ಬಂದು ವೈಭವದಿಂದ ಗರ್ಭಶುಚೀಕರಣ ಮತ್ತು ಜನನದ ನಂತರ ಜನ್ಮಾಭಿಷೇಕದ ಕಾರ್ಯಗಳನ್ನು ನೆರವೇರಿಸಿ ಹೋಗಿದ್ದನು.
ನಂತರ ಋಷಭದೇವ ದೊಡ್ಡವನಾದ ಮೇಲೆ ಯಶಸ್ವಿತಿ ದೇವಿ ಮತ್ತು ಸುನಂದಾದೇವಿಯರನ್ನು ಮದುವೆಯಾಗಿ ರಾಜ್ಯ ಪರಿಪಾಲನೆ ಮಾಡತೊಡಗಿದನು. ನಂತರ ಭರತ, ಬಾಹುಬಲಿ ಮತ್ತು ಇತರ ಕುಮಾರರು ಹಾಗೂ ಬ್ರಾಹ್ಮಿ ಕುಮಾರಿಯರಿಗೆ ಜನ್ಮವಿತ್ತು ಸುಖದಿಂದ ರಾಜ್ಯಭಾರ ಮಾಡುತ್ತಾ ಪ್ರಜೆಗಳನ್ನು ಮಕ್ಕಳಂತೆ ಪಾಲಿಸುತ್ತಿದ್ದನು. ಆದಿದೇವನಾಗಿ ಜನ್ಮ ತಾಳುವುದಕ್ಕೂ ಮುನ್ನ ನಾನಾ ಭವಾವಳಿಗಳಲ್ಲಿ ತೊಳಲಿ ಹತ್ತನೇ ಜನ್ಮದಲ್ಲಿ ಶುದ್ಧಾತ್ಮನಾಗಿ ಜನಿಸಿದ್ದಾನೆ. ಜಯವರ್ಮನಾಗಿ ಮೊದಲು ಜನಿಸಿದಾಗ ಮಹಾರಾಜನಾದ ಸ್ವತಃ ತಂದೆಯೇ ಸಿಂಹಾಸನವೇರಲು ಅಯೋಗ್ಯನೆಂದು ನಿರಾಕರಿಸಿದಾಗ ಕೋಪಗೊಳ್ಳದೆ ಮುಂದಿನ ದಿನಗಳಲ್ಲಿ ಸಿಂಹಾಸನವನ್ನೇರುವ ಯೋಗ್ಯತೆಯನ್ನು ಸಂಪಾದಿಸಿಕೊಂಡೇ ಬರುತ್ತೇನೆ ಎಂದು ಮಹಾಬಲನಾಗಿ ಹುಟ್ಟಿದರೂ ಕಾಮದ ಲೀಲೆಗಳಲ್ಲಿ ತೊಳಲಾಡುತ್ತಿರುವಾಗ ಬುದ್ಧನೆನ್ನುವ ಮಂತ್ರಿ ಮಾಡಿದ ಬೋಧನೆಯ ಪರಿಣಾಮದಿಂದ ಹತ್ತನೇ ಜನ್ಮದಲ್ಲಿ ಪುರುದೇವನಾಗಿ ಜನಿಸಿದ್ದಾನೆ. ಪುರುದೇವನ ಆಸ್ಥಾನಕ್ಕೆ ಪರಿವಾರದೊಡನೆ ಆಗಮಿಸಿದ ಇಂದ್ರನ ಪರಿವಾರದವರು ಯಥೋಚಿತ ಸ್ವಾಗತ ಸತ್ಕಾರಗಳನ್ನು ಪಡೆದು ತಮ್ಮ ತಮಗೆ ಯೋಗ್ಯವಾದ ಪೀಠಗಳಲ್ಲಿ ಆಸೀನರಾಗಿದ್ದಾರೆ. ಪುರು ಮಹಾರಾಜನು ಪ್ರಶಾಂತ ಚಿತ್ತನಾಗಿ ಸಿಂಹಾಸನದ ಮೇಲೆ ಶೋಭಿಸುತ್ತಿದ್ದಾನೆ. ಇಂದ್ರದೇವರ ಸಂಗೀತ ನೃತ್ಯ ಕಾರ್ಯಕ್ರಮದ ಆಯೋಜನೆಗೆ ಎಲ್ಲರಿಗೂ ಸಂತೋಷವಾಗುವುದಾದರೆ ತಾನೂ ಸಿದ್ಧನೆಂದು ಕಮಲವೇ ಅರಳಿದಂತಹ ನಗೆ ಸೂಸಿ ಒಪ್ಪಿಗೆ ನೀಡಿದ್ದಾನೆ. ಆದಿನಾಥನ ಪಕ್ಕದಲ್ಲಿಯೇ ವೈಭವಯುತವಾದ ಕನಕ ಸಿಂಹಾಸನದಲ್ಲಿ ದೇವೇಂದ್ರ ಮಂಡಿಸಿದ್ದಾನೆ. ಸಿಂಹಾಸನದ ಇಕ್ಕೆಲಗಳಲ್ಲಿ ಆದಿದೇವನ ಮಕ್ಕಳಾದ ಭರತ, ಬಾಹುಬಲಿ, ಇತರ ಕುಮಾರರು, ಬ್ರಾಹ್ಮಿ ಕುಮಾರಿಯರು, ಎಲ್ಲ ರಾಜರುಗಳು, ದೇವತೆಗಳು, ಸಭಾಸದರು ಮಂಡಿಸಿದ್ದಾರೆ. ಎತ್ತ ನೋಡಿದರೂ ಆ ಮಹಾಸಭೆ ಮಹೋನ್ನತವಾಗಿ ಸರ್ವಾಲಂಕೃತವಾಗಿ ರಾರಾಜಿಸುತ್ತಿದೆ. ಎತ್ತ ನೋಡಿದರೂ ಸ್ವಚ್ಛ ಸುಂದರ ಜ್ಯೋತಿರ್ಮಯ ದೀಪಸ್ತಂಭಗಳು ಬೆಳಗುತ್ತಿವೆ. ನೀಲಾಂಜನೆಯ ನೃತ್ಯ ಪ್ರಸ್ತುತಿಗಾಗಿ ಭವ್ಯ ರಂಗಸ್ಥಳ ಸನ್ನದ್ಧವಾಗಿದೆ. ವಾದ್ಯಗಳ ವಾದಕರು, ಹಿಮ್ಮೇಳದವರು, ಗಾಯಕರು ಎಲ್ಲರೂ ಸಿದ್ಧರಾಗಿ ತಮ್ಮ ತಮಗೆ ಮೀಸಲಾದ ಆಸನಗಳಲ್ಲಿ ಕೃತಕೃತ್ಯರಂತೆ ಕುಳಿತಿದ್ದಾರೆ. ಎಲ್ಲರೂ ನೃತ್ಯದ ದಿವ್ಯ ಮುಹೂರ್ತಕ್ಕಾಗಿ ಕಾತರಿಸುತ್ತಾ ಕ್ಷಣಗಳನ್ನು ಎಣಿಸುತ್ತಿದ್ದಾರೆ.
ಆಗ ತೆಳ್ಳಗಿನ ಪಾರದರ್ಶಕ ಪರದೆಯ ಹಿಂದೆ ಅನಂಗನ ಜಂಗಮ ಲತೆಯಂತೆ ನಿಂತಿದ್ದ ನೀಲಾಂಜನೆಯ ಭವ್ಯ ತನುಕಾಂತಿ ಮುಗಿಲ ಮರೆಯ ವಿದ್ಯುಲ್ಲತೆಯಂತೆ ಗೋಚರಿಸಲು ಸಭಾಸದರ ಅಂತರಂಗದಲ್ಲಿ ರೋಮಾಂಚನದ ಅಲೆಗಳೆದ್ದವು. ಬೊಗಸೆ ತುಂಬ ಪುಷ್ಪಗಳನ್ನು ಹಿಡಿದು ಅವಳು ನಿಂತಿರುವ ಭಂಗಿಯಲ್ಲಿ ರಸಗಳೇ ಮಡುಗಟ್ಟಿ ನಿಂತಿರುವಂತೆ ಭಾಸವಾಗುತ್ತಿತ್ತು. ಪರದೆ ತೆರೆಯುತ್ತಿದ್ದಂತೆ ಒಮ್ಮೆಲೇ ಪ್ರವೇಶಿಸಿದ ನೀಲಾಂಜನೆ ಬೊಗಸೆಯಲ್ಲಿ ತುಂಬಿದ್ದ ಪುಷ್ಪಗಳನ್ನು ರಂಗಸ್ಥಳದ ಮೇಲೂ ಸಹೃದಯ ಸಭೆಯ ಕಡೆಗೂ ಎರಚಿದಳು. ಬರೀ ನಾಟ್ಯರಂಗವನ್ನು ಮಾತ್ರವಲ್ಲ, ಸಭಾಸದರೆಲ್ಲರ ಅಂತರಂಗವನ್ನೇ ಹೊಕ್ಕಳು. ಮನ್ಮಥನ ಕಬ್ಬಿನ ಬಿಲ್ಲಿಗೆ ಹೊಸದಾಗಿ ಮಾಡಿದ ಹೂಬಾಣದಂತಿದ್ದ ಆ ಅಲೌಕಿಕ ಚೆಲುವಿಗೆ ಮನಸೋತು ಮರುಳಾದರು. ಅವಳ ಮುಗುಳು ನಗೆ ಹಾಲ್ದಿಂಗಳು ಚೆಲ್ಲಿದಂತೆ ಅಲ್ಲಿದ್ದವರನ್ನು ವಿಸ್ಮಯಗೊಳಿಸಿತು. ಇಂದ್ರದೇವನಿಗಾಗಲಿ ಸ್ವತಃ ಪುರುದೇವನಿಗಾಗಲಿ ಆ ಸೌಂದರ್ಯವನ್ನು ಬಣ್ಣಿಸುವುದು ಸಾಧ್ಯವಿರಲಿಲ್ಲ. ನಾಟ್ಯಶಾಸ್ತ್ರದ ಮೂವತ್ತೆರಡು ಅಂಗಹಾರಗಳನ್ನು, ನೂರೆಂಟು ಕರಣಗಳನ್ನು ಜಾಣ್ಮೆಯಿಂದ ಸಮುಚಿತವಾಗಿ ಅಳವಡಿಸಿ ತಾನೇ ತಾನಾಗಿ ರಂಗಸ್ಥಳದಲ್ಲಿ ನೀಲಾಂಜನೆ ವಿಜೃಂಭಿಸತೊಡಗಿದ್ದಳು. ತ್ರಿಕಾಲ ಸ್ವರಗಳಾದ ವಿಳಂಬಿತ, ಮಧ್ಯ ಮತ್ತು ದ್ರುತ ಸ್ವರಗಳನ್ನು ಕ್ರಮಬದ್ಧವಾಗಿ ಅಭಿನಯಿಸುತ್ತಾ ತನ್ನ ಅಪ್ರತಿಮ ಕಲಾವಂತಿಕೆಯಿಂದ ಎಲ್ಲರ ಮನಸ್ಸನ್ನು ಗೆದ್ದುಬಿಟ್ಟಳು. ತಕಿಟ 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 ತಕದೆಣ್ಣ ತಕದೆಣ್ಣ ತಕ ಜಣ್ಣು ತಕ ಜಣ್ಣು ತಕ ಧಿಮಿತ ತಕ ಧಿಮಿತ ತಕ ಧಿಮಿತ ತಾ ತದ್ಧೀಂ ಗಿಣತ ತದ್ಧೀಂ ಗಿಣತ ತಾ. ಇಡೀ ರಂಗಸ್ಥಳದಲ್ಲಿ ಗೆಜ್ಜೆ ಕಾಲ್ಗಳು ಮಿಂಚಿನಂತೆ ಸಂಚರಿಸುತ್ತಾ ನೋಡುಗರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿತು. ಇಂದ್ರದೇವನಾದಿಯಾಗಿ ಪುರುದೇವನೂ ಸೇರಿದಂತೆ ಈ ಸೌಂದರ್ಯವೇ ನಿತ್ಯ ಸತ್ಯವೆಂಬಂತೆ ತಲ್ಲೀನರಾಗಿ ಹೋದರು.
ಒಂದು ಹಂತದಲ್ಲಂತೂ ಅವಳ ಲೀಲಾಜಾಲವಾದ ಸುವೇಗದ ಪದ ಮತ್ತು ಹಸ್ತ ಚಲನೆಗೆ ವಾದ್ಯ ಬಡಿಯುವುದನ್ನು ಸರಿಹೊಂದಿಸಿಕೊಳ್ಳಲಾಗದೆ ಕೊಂಚ ವ್ಯತ್ಯಾಸವಾದಾಗ ಅವರನ್ನು ತನ್ನ ಕಣ್ಣ ಹುಬ್ಬಿನ ಚಲನೆಯಲ್ಲೇ ತಿದ್ದುತ್ತಿದ್ದಾಳೇನೋ ಎನ್ನುವಂತೆ ಭಾಸವಾಗುತ್ತಿತ್ತು. ಪುರುದೇವನನ್ನು ಆ ಸೌಂದರ್ಯ ಶಾಶ್ವತ ಎನ್ನುವಷ್ಟರ ಮಟ್ಟಿಗೆ ಅಂತರಂಗವನ್ನು ಆವರಿಸಿಬಿಟ್ಟಿದೆ. ಆದರೆ ವಿಧಿಯ ವಿಳಸನ ವಿಚಿತ್ರ. ಆ ಮಧುರಾಕಾರ ಲತಾ ಕೋಮಲೆಗೆ ನಡುವಲ್ಲೇ ಆಯಸ್ಸು ತುಂಬಿ ಬರಲು ಮೃತ್ಯು ಸನ್ನಿಹಿತವಾಯಿತು. ದೇವತೆಯಾದ್ದರಿಂದ ಮೃಣ್ಮಯಳಲ್ಲದಿದ್ದುದರಿಂದ ಅವಳು ನಿರಾಕಾರಳಾಗಿ ಅದೃಶ್ಯಳಾಗಿ ಬಿಟ್ಟಳು. ಇಂದ್ರದೇವನಿಗೆ ಪುರುದೇವನಿಗೆ ರಸಭಂಗವಾಗುವುದೆಂಬ ಆತಂಕ, ಭಯ, ಕಷ್ಟಪಟ್ಟು ರಚಿಸಿದ ಭ್ರಾಂತಿ, ಮೋಹ ಮುರಿದು ಬೀಳುವುದೆಂಬ ಚಿಂತೆ. ತನ್ನ ವಿಶಿಷ್ಟ ಶಕ್ತಿಯಿಂದ ಮಾಯಾ ನೀಲಾಂಜನೆಯನ್ನು ಸೃಷ್ಟಿಸಿ ನೃತ್ಯ ಮುಂದುವರಿಯುವಂತೆ ಅರಕ್ಷಣದಲ್ಲಿ ಮಾಡಿದ. ಈ ತಂತ್ರ ಅತ್ಯಂತ ವೇಗದಲ್ಲಿ ನಡೆಯಿತು. ಯಾರಿಗೂ ತಿಳಿಯದಿದ್ದರೂ ವಿದ್ಯಾನಿಲಯನೂ ಅಪಾರ ಜ್ಞಾನಿಯೂ ಆದ ಪುರುದೇವನಿಗೆ ಇದು ತಿಳಿದು ಹೋಯಿತು. ಹಲವು ಜನ್ಮಗಳಲ್ಲಿ ಆತ್ಮ ಪರಮಾತ್ಮನಾಗುವ ದಾರಿಯಲ್ಲಿ ತೊಳಲಾಡಿ ಕೈವಲ್ಯ ಜ್ಞಾನದತ್ತ ಧಾವಿಸುತ್ತಿದ್ದ ಆದಿದೇವನಿಗೆ ಸೌಂದರ್ಯ ನಿತ್ಯ ಸತ್ಯವಲ್ಲ ಎಂಬುದು ತಿಳಿದು ಹೋಯಿತು. ಅವನ ಮನಸ್ಸು ಆತ್ಮವಿಮರ್ಶೆಗೆ ತೊಡಗಿತು. ಉಳಿದ ಎಲ್ಲ ಸಭಾಸದರು ಮಾಯಾನೀಲಾಂಜನೆಯ ನೃತ್ಯಕ್ಕೆ ತಲೆದೂಗುತ್ತಾ ತಾಳ ಹಾಕುತ್ತಲೇ ಇದ್ದಾರೆ. ಆದಿದೇವ ದೇಹದ ಈ ಅನಿತ್ಯತೆಗೆ ಬೆರಗಾದ. ಈ ದೇವಾಂಗನೆ ಬರೀ ನಾಟ್ಯ ಮಾಡಿ ತೋರಿಸಲಿಲ್ಲ, ಬದಲಾಗಿ ಸಂಸಾರದ ಅನಿತ್ಯತೆಯನ್ನು ಅದ್ಭುತವಾಗಿ ದೃಶ್ಯೀಕರಿಸಿ ತೋರಿಸಿಬಿಟ್ಟಳು. ತನುರೂಪ, ಯೌವನ, ವಿಭವ, ಧನ, ಸೌಭಾಗ್ಯ ಎಲ್ಲ ನೀರಿನ ಮೇಲಿನ ಬೊಬ್ಬಳಿಕೆಯಾಯಿತಲ್ಲ. ಅಪ್ರತಿಮ ಸೌಂದರ್ಯದ ಒಡತಿ ನೀಲಾಂಜನೆ ಈಗಿದ್ದಳು ಈಗಿಲ್ಲ ಎನ್ನುವಂತಾಯಿತಲ್ಲ. ಓಹ್, ಯಾವುದು ನನ್ನ ಕಣ್ಣ ಮುಂದೆಯೇ ಪರಮ ಸತ್ಯವೆನ್ನುವಂತೆ ನಡೆಯುತ್ತಿತ್ತೋ ಅದೇ ಇದ್ದಕ್ಕಿದ್ದಂತೆ ಇಲ್ಲವಾಗುವುದೆಂದರೆ ನೋಡು ನೋಡುತ್ತಾ ರೂಪವೇ ಕರಗಿ ಹೋಯಿತು. ವಿರಕ್ತಿ ಕ್ಷಣ ಮಾತ್ರದಲ್ಲಿ ಆ ಮಹಾಮಹಿಮನ ಹೃದಯವನ್ನು ಆಕ್ರಮಿಸಿತು. ಭೋಗದ ತುತ್ತ ತುದಿಗೇರಿಸಿ ಒಮ್ಮೆಲೆ ಯೋಗದ ದರ್ಶನ ಮಾಡಿಸಿಬಿಟ್ಟಿದ್ದಳು ನೀಲಾಂಜನೆ.
ಪುರುದೇವನ ಕೈವಲ್ಯ ಜ್ಞಾನದ ಬಾಗಿಲನ್ನು ತೆರೆದ ಪರಮ ದೇವತೆಯಾದಳು ನೀಲಾಂಜನೆ. ಮೊದಲೇ ಸಂಸ್ಕಾರ ಭರಿತವಾಗಿದ್ದ ಜೀವಕ್ಕೆ ನೀಲಾಂಜನೆಯ ನೃತ್ಯ ಪರಿನಿಷ್ಕ್ರಮಣಕ್ಕೆ ಭವ್ಯ ತಿರುವು ಒದಗಿಸಿತು. ಲೌಕಿಕ ಮೋಹದ ವಜ್ರ ಕಠೋರ ಬೇಡಿಯನ್ನು ಕ್ಷಣ ಮಾತ್ರದಲ್ಲಿ ಕಿತ್ತೊಗೆದು ಮುಕ್ತಿ ಮಾರ್ಗದ ದಿವ್ಯ ಪಥದೆಡೆಗೆ ಪುರುದೇವ ಹೊರಟು ಬಿಟ್ಟ. ಪುರುದೇವ ನೃತ್ಯ ಇನ್ನೂ ನಡೆಯುತ್ತಿರುವಾಗಲೇ ಎದ್ದು ಹೊರಟಿದ್ದು ಏಕೆಂದು ಅರಿಯದ ನೀಲಾಂಜನೆಯ ಆಪ್ತ ಸಖಿಗೆ ಅದು ಚಿದಂಬರ ರಹಸ್ಯವೆನಿಸಿತು. ಎವೆ ಪಿಳುಕಿಸದೆ ನೋಡಬೇಕಾದ ನರ್ತನವನ್ನು ಪುರುದೇವ ತೊರೆದು ಹೊರಟಿದ್ದು ಸೋಜಿಗವೆನಿಸಿತು. ಪ್ರೀತಿಯ ಒಡತಿಯ ದೇಹಾಂತ್ಯವಾದುದು ತಿಳಿಯದೆ ಅವಳು ಆತಂಕಕ್ಕೆ ಒಳಗಾದಳು. ಧನ್ಯವಾದಗಳು ಸಹೃದಯ ಸ್ನೇಹಿತರೆ.